ಸರ್ ನಮಸ್ತೆ ಸರ್, ನಾವು ಟೈಮ್ 9 ನ್ಯೂಸ್ ಇಂದ ಕರೆ ಮಾಡಿರೋದು. ಸರ್, ಸುರೇಶ್ ಗೌಡ್ರು ತಾಲೂಕಿಗೆ ಕೊಚ್ಚೆ ನೀರು ಬೇಡ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರಂತೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅವರು ಎಲ್ಲಿ ಯಾವಾಗ ಯಾರಿಗೆ ಪತ್ರ ಕೊಟ್ಟವ್ರೆ ಅನ್ನೋ ಮಾಹಿತಿ ಸರಿಯಾಗಿ ನಮಗಿಲ್ಲ. ಎರಡನೇದಾಗಿ ಈಗ ಅವರು ಒಂದು ದ್ವಂದ್ವವಾದಂತ ಹೇಳಿಕೆ ಕೊಟ್ಟಿರೋದನ್ನ ಗಮನಿಸಿದ್ವಿ. ಡಬಲ್ ಹೇಳಿಕೆಗಳು. ಒಂದು ಈಗ ಹಲೋ, ಅವರು ಎರಡು ಹೇಳಿಕೆಗಳನ್ನ ನಾನು ಗಮನಿಸಿದೀನಿ. ಒಂದು ನಿಮ್ಮ ಮಾಧ್ಯಮದಲ್ಲಿ ನಾನು ಗಮನಿಸಿದೆ, ಅದು ಜನ ಬೇಡ ಅಂದಮೇಲೆ ನೀರು ಕೊಡೋ ಅವಶ್ಯಕತೆ ಇಲ್ಲ, ಶಾಸಕರು ಅದನ್ನ ವಿರೋಧ ಮಾಡ್ಬೇಕಾಗ್ತದೆ ಅಂತ ಹೇಳವ್ರೆ. ಇನ್ನೊಂದು ಮಾಧ್ಯಮದಲ್ಲೂ ಕೂಡ ನಾನು ಗಮನಿಸಿದ್ದೀನಿ, ಅವರೇ ಹೇಳಿರುವಂತದ್ದು ಈಗ ಹೊರಡಿಕೆ ಮತ್ತೆ ಕೆಲವು ನಾಗವಲ್ಲಿ ಇವೆಲ್ಲ ಡ್ರಿಂಕಿಂಗ್ ವಾಟರ್ ಅಂತ ಕೆರೆಗಳನ್ನ ಬಿಟ್ಟು ಆ ಹೆಬ್ಬೂರ್ ಅಂತ ಕೆರೆ ಏನಿವತ್ತು 20 ವರ್ಷದಿಂದ ಕೆರೆ ತುಂಬಿಸಕ್ಕಾಗಿಲ್ವೋ ತುಂಬಿಲ್ವೋ ಅಂತ ಕೆರೆಗಳು ಬಿಟ್ಟರು ಅಂತ ಆಗತ್ತೇನೋ, ಅಲ್ಲಿ ಜನಗಳನ್ನ ಕೇಳಿ ವಿಚಾರಿಸ್ಕೊಂಡು ಅವ್ರ ಒಪ್ಪಿಗೆ ತಗೊಂಡ್ ಮಾಡ್ಬೇಕು ಅನ್ನುವಂಥದ್ದು ಅವರೇ ಹೇಳಿರುವಂತದ್ದು. ಇದು ದ್ವಂದ್ವ ನಿಲ್ವಲ್ವೇ? ಅದೆಲ್ಲ ಒಂದ್ ಕಡೆ ಡಬಲ್ ಹೇಳಿಕೆ ಆಯ್ತು, ಒಂದ್ ಕಡೆ ಬೇಕು ಒಂದ್ ಕಡೆ ಬೇಡ ಅನ್ನುವಂತ ಹೇಳಿಕೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಈಗ ಇದು ನಮ್ಮ ವಿಶೇಷ ತುಮಕೂರು ಗ್ರಾಮಾಂತರದ ಬಗ್ಗೆ ಮಾತಾಡ್ತೀನಿ. ಈ ವೃಷಭಾವತಿ ನದಿ ನೀರು ಬರ್ಲಿಕ್ಕೆ ಪ್ರಮುಖವಾಗಿ ಅದು ಅಪ್ರೂವ್ ಆಗ್ಲಿಕ್ಕೆ ಪ್ರಮುಖವಾಗಿ ಸನ್ಮಾನ್ಯ ಹಿಂದೆ ಇದ್ದಂತ ಮೈನರ್ ಇರಿಗೇಷನ್ ಮಂತ್ರಿಗಳಾದಂತ ಸನ್ಮಾನ್ಯ ಮಾಧುಸ್ವಾಮಿ ಅವರೇ ಕಾರಣ. ಅವರೇ ಕೂಡ ಗೂಳೂರು ಹೆಬ್ಬೂರು ಭಾಗದ ಲೆಫ್ಟ್ ಇರಿಗೇಷನ್ ಏನು ಸುರೇಶ್ ಗೌಡ ಅವರು ಶಾಸಕರಾದ ಸಂದರ್ಭ 2008 ಏನು MLA ಆಗಿದ್ದರೋ ಆ ಟೈಮಲ್ಲಿ ಅವರೇ ಲೆಫ್ಟ್ ಇರಿಗೇಷನ್ ಮಾಡಿದ್ದು, ಹೆಬ್ಬೂರು ಮತ್ತೆ ಗೂಳೂರು ಏತ ನೀರಾವರಿ ಅಂತೇಳಿ. ಬಟ್ ಇದನ್ನ ಲೆಫ್ಟ್ ಇರಿಗೇಷನ್ ಬಂದ್ಬಿಟ್ಟು it's ಅನ್ಸೈಂಟಿಫಿಕಲಿ ಎಲ್ಲ ಒಂದ್ ಕಡೆ ಅವೈಜ್ಞಾನಿಕವಾದಂತಹ ಯೋಜನೆ ಅನ್ನುವಂಥದ್ದು ಇದು ಹೇಳಿದ್ದು ಕೂಡ ಮಾಧುಸ್ವಾಮಿ ಅವರೇ. ಅವರು ನೀರಾವರಿ ತಜ್ಞರಾಗಿದ್ದರು, ಮತ್ತೆ ಜೊತೆಯಲ್ಲಿ ಅವರು ನೀರಾವರಿ ಸಚಿವರು ಕೂಡ ಆಗಿದ್ದಂಥವ್ರು, ಅನುಭವಿ ರಾಜಕಾರಣಿ ಆಗಿರುವಂತವ್ರು, ಮಂತ್ರಿಗಳಾದಂಥವ್ರು. ಅವರೇ ಅದು ಎಲ್ಲ ಒಂದ್ ಕಡೆ ಹೆಬ್ಬೂರು ಮತ್ತೆ ಗೂಳೂರು ಏತ ನೀರಾವರಿ ಅವೈಜ್ಞಾನಿಕ ಅನ್ನುವಂಥದ್ದು ಒಂದು. ಇನ್ನೊಂದು ನಮ್ಮ ಭಾಗದಲ್ಲಿ ಸೀನಿಯರ್ ex-MLA ಅವರು ಕೂಡ ಬಹಳ ಹೇಮಾವತಿ ಬಗ್ಗೆ ಹೋರಾಟ ಮಾಡಿರುವಂತವ್ರು ನಿಂಗಪ್ಪನವರು ಕೂಡ ಒಂದು ಹೆಬ್ಬೂರಲ್ಲಿ ಒಂದು ಕೆಂಪೇಗೌಡ ಕಾರ್ಯಕ್ರಮ ಆಗ್ಬೇಕಾದ್ರೆ ಸ್ಟೇಜ್ ಮೇಲೆ ಹೇಳ್ತಾರೆ ಹೆಬ್ಬೂರು ಮತ್ತೆ ಗೂಳೂರು ಏತ ನೀರಾವರಿ ಅವೈಜ್ಞಾನಿಕ ಅನ್ನುವಂಥದ್ದು ಅವರು ಕೂಡ ಹೇಳುವಂಥದ್ದು. ಸೊ ಹಂಗಾಗಿ ಹೆಬ್ಬೂರು ಕೆರೆ ಇದುವರೆಗೂ ತುಂಬಿಸಕ್ಕಾಗಿಲ್ಲ. ಅವರೇ ಶಾಸಕರು ಹೇಳಿರೋ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ ಅಂತ ಕೆರೆಗಳನ್ನ ಆಯ್ಕೆ ಮಾಡ್ಕೊಂಡು ತುಂಬಿಸೋದು ಸೂಕ್ತ ಅನ್ನುವಂಥದ್ದು ಅವರೇ ಹೇಳವ್ರೆ. ಅದನ್ನ ಅವ್ರನ್ನೇ ಕೇಳ್ಬೇಕು, ಪತ್ರ ಯಾವಾಗ ಕೊಟ್ರು, ಹೆಂಗ್ ಕೊಟ್ರು, ಎಲ್ಲಿ ಕೊಟ್ರು ನೀವೇ ಕೇಳ್ಬೇಕು ಅವ್ರನ್ನ.
ಒಂದು ಆರೋಪ ಮಾಡ್ತಾ ಇದ್ದಾರೆ ಸುರೇಶ್ ಗೌಡ್ರು, ಕಮಿಷನ್ ವಾಸನೆ ಬರ್ತಾ ಇದೆ, ಅದಕ್ಕೆ ಇವರು ಇಷ್ಟೊಂದು ಆಸಕ್ತಿ ತೋರಿಸ್ತಾ ಇದ್ದಾರೆ ಅಂತ.
ಸುರೇಶ್ ಗೌಡ ಅವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ನನ್ನ ಪ್ರಶ್ನೆ ಇರುವಂತದ್ದು, ಈಗ ಅವರು ಈಗ ಯಲಹಂಕ ಕ್ಷೇತ್ರಕ್ಕೆ ಈಗ ಎಸ್.ಆರ್. ವಿಶ್ವನಾಥ್ ಶಾಸಕರಿದಾರಲ್ಲ, ಅವರು ನನ್ನ ಸ್ನೇಹಿತರೆ, ನಾವೆಲ್ಲ ಒಂದೇ ಸ್ನೇಹಿತರು, ಬಟ್ ಪಾರ್ಟಿ ಬೇರೆ ಇರ್ಬೋದು. ಬಟ್ ಅವರು ಕೂಡ ಇವತ್ತು ಯಲಹಂಕ ಕ್ಷೇತ್ರಕ್ಕೆ ಈಗಾಗಲೇ ವೃಷಭಾವತಿ ನದಿ ನೀರನ್ನು ತುಂಬಿಸ್ಕೊಳ್ಳುವಂತ ಕೆಲಸ ಆಗಿದೆ. ಅವರು ಕೂಡ ಎಲ್ಲ ಒಂದ್ ಕಡೆ ವೃಷಭಾವತಿ ನದಿ ನೀರನ್ನ ಯಲಹಂಕಕ್ಕೆ ಬಿಡ್ಸ್ಕೊಂಡ್ರು ಅಂತ ಹೇಳಿ ಕಮಿಷನ್ಗೋಸ್ಕರ ಬಿಡ್ಸ್ಕೊಂಡವ್ರ ಅಂತ ಫಸ್ಟ್ ಅವರು ಉತ್ತರ ಕೊಡ್ಬೇಕಾಯ್ತದೆ. ಯಾಕಂದ್ರೆ ಅವ್ರ ಪಕ್ಷದ ಶಾಸಕರಲ್ವೇ, ಅವ್ರ ಸ್ನೇಹಿತರೆ ಯಾರು ಸುರೇಶ್ ಗೌಡ ಅವರ ಆತ್ಮೀಯ ಶಾಸಕರ ಸ್ನೇಹಿತರೇ ಎಸ್.ಆರ್. ವಿಶ್ವನಾಥ್ ಅವರು. ಅವರು ಕೂಡ ಎಲ್ಲ ಒಂದ್ ಕಡೆ ಹೇಳ್ಬೇಕಲ್ಲ, ಈಗ ಬಿಜೆಪಿ ಶಾಸಕರು, ಹಿರಿಯ ಶಾಸಕರು, ಅದು ಬೇರೆ ಬೆಂಗಳೂರಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರು ಹಿರಿಯರು, ಸೀನಿಯರ್ ಇರುವಂತವ್ರು, ಸುಮಾರು 3ಕ್ಕೂ ಹೆಚ್ಚು ಬಾರಿ ಗೆದ್ದಿರುವಂತವ್ರು, ಅಂತವರೇ ಎಲ್ಲ ಒಂದ್ ಕಡೆ ಅವ್ರ ಕ್ಷೇತ್ರಕ್ಕೆ ವೃಷಭಾವತಿ ನದಿ ಬಿಡ್ಸ್ಕೊಂಡವಲ್ಲ, ಆ ನದಿ ಬಿಡ್ಸ್ಕೊಳ್ಳೋದಕ್ಕೆ ಎಷ್ಟು ಕಮಿಷನ್ ತಗೊಂಡವ್ರೆ ಯಾರು ನಮ್ಮ ಎಸ್.ಆರ್. ವಿಶ್ವನಾಥ್ ಅನ್ನೋದು ಕೂಡ ಸುರೇಶ್ ಗೌಡ ಹೇಳ್ಬೇಕಲ್ಲ, ಕೇಳಿ ಅದು ನೀವು.
ಸರ್, ಇನ್ನೊಂದು ಪ್ರಶ್ನೆ.
ಹೇಳಿ.
ನೆಲಮಂಗಲ ತಾಲೂಕು ಜನ ವಿರೋಧ ಮಾಡ್ತಾ ಇದ್ದಾರೆ, ಶಾಸಕರು ಕೂಡ ವಿರೋಧ ಮಾಡಬೇಕು ಅಂತ ಸುರೇಶ್ ಗೌಡ್ರ ಅಭಿಪ್ರಾಯ.
ಅಲ್ಲ, ಜನ ಅಭಿಪ್ರಾಯಕ್ಕೆ ನಾವು ಶಾಸಕರಾದಂತ ಯಾರಾಗ್ಲಿ ಮನ್ನಣೆ ಕೊಡ್ಬೇಕಾದ್ರು ನಮ್ಮ ಕರ್ತವ್ಯ. ನಾನು ಕೂಡ ಈಗ ನಿನ್ನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಕೆಲವರು ಮಾಧ್ಯಮ ಸ್ನೇಹಿತರು ನನ್ನ ಪ್ರಶ್ನೆ ಕೇಳಿದ್ರು, ಅವಾಗಲೂ ಕೂಡ ನಾನು ಹೇಳಿದ್ದೀನಿ, ಈಗ ಇದನ್ನ ಸುಮ್ಮನೆ ಬೇರೆ ಬೇರೆ ತರ ನಿಲುವು ತಗೊಳ್ಳೋದು ಬೇಡ. ಅದಕ್ಕೆ ಈಗ ಡಿ.ಕೆ. ಶಿವಕುಮಾರ್ ಅವರೇ ಈಗ ನೀರಾವರಿ ಸಚಿವರಾಗಿರೋದ್ರಿಂದ ಒಂದು ಮೀಟಿಂಗ್, ಈಗ ವಿರೋಧ ಪಕ್ಷದವರಾಗ್ಬೋದು, ಶಾಸಕರಾಗ್ಬೋದು, ಎಲ್ಲರೂ ಕೂಡ ಒಂದು ಮೀಟಿಂಗ್ ಮಾಡಿ, ಆ ಮೀಟಿಂಗ್ ಮಾಡಿ ತದನಂತರ ಅಲ್ಲಿ ಒಂದು ಟೆಕ್ನಿಕಲ್ ಕಮಿಟಿ ಅಲ್ಲೂ ಕೂಡ ಅವ್ರನ್ನ ಕರೆಸಿ ಅವ್ರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಿ ಆ ನೀರು ಬಿಡ್ಬೋದಾ ಬೇಡವಾ ಅನ್ನುವಂಥದ್ದನ್ನ ಒಂದು ಮೀಟಿಂಗ್ ಆಗ್ಲಿ. ಅಲ್ಲಿ ಎಲ್ಲರೂ ಕೂಡ ಒಮ್ಮತವಾಗಿ ಆ ಕಮಿಟಿನವರು ಇಲ್ಲ ಅಲ್ಲಿ ನೀರು ಕೊಟ್ರೆ ಏನು ಸಮಸ್ಯೆ ಆಗಲ್ಲ ಅಂತ ವರದಿ ಕೊಟ್ರೆ ಮುಂದುವರಿಲಿ, ಇಲ್ಲಾಂದ್ರೆ ಬೇಡ. ಇದು ಎಲ್ಲ ಸುಮ್ಮನೆ ಹೋಗಿ ಅದನ್ನ ಇಶ್ಯೂ ಮಾಡೋದಕ್ಕಿಂತ ಇವ್ರು ಹೋಗಿ ಎಲ್ಲರೂ ಹೋಗಿ ವಿರೋಧ ಮಾಡೋಂಥವ್ರು ಪ್ರತಿಯೊಬ್ಬರು ಹೋಗಿ ಡಿ.ಕೆ. ಶಿವಕುಮಾರ್ ಅನ್ನು ಭೇಟಿ ಮಾಡಿ ಒಂದು ಮನವಿ ಕೊಟ್ರೆ ಅವರೇನು ಯಾರನ್ನು ಈಗ ಜನಗಳು ಉದ್ಧಾರ ಮಾಡಬೇಕು, ಜನ ಒಳ್ಳೇದ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿರೋಂಥವ್ರು ಅವರು, ಜನರ ಬಗ್ಗೆ ಒಳ್ಳೆ ಕಾಳಜಿ ಇಟ್ಕೊಂಡಿರೋ ಡಿ.ಕೆ. ಶಿವಕುಮಾರ್ ಅವರು ಹೋಗಿ ಭೇಟಿ ಮಾಡಿ ಮನವಿ ಕೊಟ್ರೆ ಅವ್ರೊಂದು ಡೇಟ್ ತಗೋಬೇಕು, ತಗೊಂಡು ಮೀಟಿಂಗ್ ಕರೆದ್ಬಿಟ್ಟು ಆಗು ಹೋಗೋದ್ರ ಬಗ್ಗೆ ಚರ್ಚೆ ಮಾಡಿ ಮುಂದುವರಿಯೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸರ್, ನಿನ್ನೆ ಕಾರ್ಯಕ್ರಮಕ್ಕೆ ನೀವು ಕೂಡ ಆಗಮಿಸಿದ್ರ? ಆ ಟೈಮಲ್ಲಿ ಆ ನೆಲಮಂಗಲ ಶಾಸಕರ ಜೊತೆ ಜನಗಳ ಮಾತಿನ ಚಕಮಕಿ ನಡೆಯುತ್ತು, ಅದ್ರ ಬಗ್ಗೆ ಸರ್.
ಇಲ್ಲ ನೋಡಿ, ಈಗ ಕಾಮನ್, ಈಗ ಅಲ್ಲಿ ಒಂದು ಯಾವ್ದಾದ್ರು ಒಂದು ಹೊಸ ಯೋಜನೆಗಳು ತರಬೇಕಾದಾಗ ಅನುಕೂಲ ಅನಾನುಕೂಲ ಬಗ್ಗೆ ಚರ್ಚೆ ಮಾಡೋದು ಸೂಕ್ತ. ಮತ್ತೆ ಅಲ್ಲಿ ಜನಗಳ ಅಹವಾಲು ಕೊಡೋದು ಸೂಕ್ತ ಅಲ್ವೇ? ಅದನ್ನ ಅವ್ರು ಕೇಳೋವಂಥದ್ದನ್ನ ಶಾಸಕರು ಕೇಳಲೇಬೇಕಾಯ್ತದೆ. ಈಗ ನಮ್ಗೆ ಬೇಡ ಅನ್ನುವಂಥದ್ದು ಕೆಲವರು ಬಂದು, ನಾನು ಜೊತೆ ಇದ್ದೆ, ನಮಗ್ ಬೇಡ ಅನ್ನುವಂಥದ್ದು ಕೆಲವರು ಸುಮಾರು 8 ಜನ ಬಂದಲ್ಲಿ ಮನವಿ ಕೊಟ್ರು. ಅದನ್ನ ಸ್ವೀಕಾರ ಮಾಡಿ ಆಗು ಹೋಗೋದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು ಶಾಸಕರ ಕರ್ತವ್ಯ ಆಗ್ತದೆ. ಕಾದ್ ನೋಡೋಣ.
ನೆಲಮಂಗಲ ಶಾಸಕರ ಜೊತೆ ಡಿ.ಕೆ. ಶಿವಕುಮಾರ್ ಸರ್ ತುಂಬಾ ಆತ್ಮೀಯರು, ಅವ್ರಿಗೆ ಹೇಳ್ಬಿಟ್ಟು ಎತ್ತಿನೊಳೆ ನೀರ್ ತರ್ಬೋದಲ್ಲ ಇದನ್ನ?
ಅಲ್ಲ, ಈಗ ನೋಡಿ, ನನ್ನ ಅಭಿಪ್ರಾಯ ಪೈಪ್ ಲೈನ್ ಆದ ತಕ್ಷಣನೇ ನೀರು ಕೊಟ್ಬಿಡ್ತಾರೆ ಅನ್ನೋ ಸುಳ್ಳು ಗೊತ್ತಿರ್ಲಿ.
ಈಗ ಎತ್ತಿನಹೊಳೆ ಯೋಜನೆಗಳು ಈಗ ಪೈಪ್ಲೈನ್ ಕೆಲಸ ಆಗುವಂತ ಸಂದರ್ಭ ಬಂದಾಗಲೂ ಕೂಡ ಪೈಪ್ಲೈನ್ ಕೆಲಸ ಆಗುತ್ತೆ ಆಟೋಮೆಟಿಕಲಿ. ಅದೇ ನೀರು ಅಕಸ್ಮಾತ್ ಎತ್ತಿನಹೊಳೆ ಯೋಜನೆ ಅಕಸ್ಮಾತ್ ಅವಕಾಶ ಇದ್ರೆ ಪುಷ್ ಮಾಡ್ತಾರೆ. ಇವಾಗ ಕೇಳ್ಬೇಕಲ್ಲ ಜನ, ಇವ್ರು ಅದೇ ಕೇಳಿ ಹೋಗಿ ಇವರು ಎಲ್ಲ ಕೂತ್ಕೊಂಡೆಲ್ಲ ಸ್ಟ್ರೈಕ್ ಮಾಡೋದು ಅದು ಇದು ಮಾಧ್ಯಮ ಮುಂದೆ ಕೂತ್ಕೊಳ್ಳೋದಕ್ಕಿಂತ ಇವೆಲ್ಲ ಏನಿವತ್ತು ಸೀನಿಯರ್ ಕೆಲವರು ನಾಯಕರುಗಳಲ್ಲಿ ಆ ತಾಲೂಕಿನಲ್ಲಿ ವಿರೋಧ ಮಾಡುವಂಥದ್ದು ವ್ಯಕ್ತಪಡಿಸ್ತಾವ್ರೋ ಎಲ್ಲರೂ ಕೂಡ ಒಮ್ಮೆ ಹೋಗಿ ನೀರಾವರಿ ಸಚಿವರನ್ನ ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ನಮ್ಗೆ ಇದು ಬೇಡ, ನೀವು ಯಾವುದೇ ಕಾರಣಕ್ಕೂ ಕೂಡ ನಮ್ಗೆ ನೀವು ಎತ್ತಿನಹೊಳೆ ಅಥವಾ ಇನ್ನೊಂದು ಏನೋ ಮಾಡ್ಕೊಡಿ ಅನ್ನೋದು ಕೂಡ ಕೇಳಿ. ಶಾಸಕರು ನಾನು ಕೇಳಿದಕ್ಕೆ ನೀವು ಏನಪ್ಪಾ ಯಾವ ತರ ಇದು ಅಂತ ಕೇಳಿದ್ರು. ಅವ್ರು ಹೇಳಿದ್ರು ಗೊತ್ತಾ ನನ್ನ ಹತ್ರ, ಶಾಸಕ ಶ್ರೀನಿವಾಸ್ ಅವ್ರು ನನಗೇನ್ ಮಾಹಿತಿ ಕೊಟ್ರು, ಇದು ನಾನ್ ಮಾಡಿರೋ ಯೋಜನೆ ಅಲ್ಲ, ಹಿಂದೆ ಇದ್ದಂತ ಸೋಮಣ್ಣವ್ರಾಗ್ಬೋದು ಅಥವಾ ಯಾರು ಮಾಧುಸ್ವಾಮಿ ಆಗ್ಬೋದು, ಮತ್ತೆ ಅವ್ರದೇ ಪಕ್ಷದ ನಾಯಕರು ಬೊಮ್ಮಾಯಿ ಅವರಾಗ್ಬೋದು, ಇವರೆಲ್ಲ ನಾಯಕರುಗಳು ಸೇರಿಸಿ ಆ ಯೋಜನೆನ ಅಪ್ರೂವಲ್ ಮಾಡಿರುವಂತದ್ದು. ಈ ನನ್ ತಲೆ ಕಟ್ಟರು ನಾನೇನ್ ತಾನೇ ಮಾಡೋದು, ಅವರೇ ತಾನೇ ಬಂದು ನಿಲ್ಸ್ಬೇಕು, ಅವರೇ ತಾನೇ ಬಂದು ಕ್ಷಮೆ ಕೇಳಬೇಕು ಅನ್ನೋದು ಶಾಸಕರು ಹೇಳ್ತಾವ್ರೆ ನಮ್ಮ ಹತ್ರ. ಸೊ ಎಲ್ಲ ದ್ವಂದ್ವ ನಿಲುವು ಬೇಡ, ಎಲ್ಲ ಅವರ ಒಂದು ಹೇಳಿಕೆ ಇವೊಂದು ಹೇಳಿಕೆ ಕೊಡೋದು ಬೇಕಾಗಿಲ್ಲ. ಸೊ ಎಲ್ಲ ಕೂಡ ಒಮ್ಮತವಾಗಿ ಮುಖ್ಯಮಂತ್ರಿಗಳ ಹತ್ರ ಮತ್ತೆ ನೀರಾವರಿ ಸಚಿವರ ಹತ್ರ ಹೋಗಿ ಭೇಟಿ ಮಾಡಿ ಅವರ ಮನವಿನ ಕೊಡೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸರ್, ನೆಲಮಂಗಲ ತಾಲೂಕಿಗೆ ವೃಷಭಾವತಿ ನೀರು ಬಂದ್ರೆ ತುಮಕೂರು ಗ್ರಾಮಾಂತರಕ್ಕೂ ಕೂಡ ಬರುತ್ತೆ. ನಿಮ್ಮ ವಿರೋಧ ಇದೆಯಾ ಸರ್?
ಹೌದು.
ಇದೆಯಾ ಸರ್?
ವಿರೋಧ ಪ್ರಶ್ನೆ ಅದಕ್ಕಿಂತ ಈಗ ನೋಡಿ, ಈ ವಿರೋಧ ಮಾಡಕ್ಕೆ ಈಗ ನಾನು MLA ಅಲ್ಲ, ಒಂದ್ ನಿಮಿಷ.
ಓಕೆ.
ನಾನು ex-MLA, but ನಾನು MLA ಆಗಿದ್ದಾಗ್ಲೇ ಅದು ಅಪ್ರೂವ್ ಆಗಿದ್ದು ನಿಜ. ಅದು ಅವತ್ತು ನನಗೂ ಗೊತ್ತಿತ್ತು, ಮತ್ತು ಹಿಂದೆ ಇದ್ದಂತ ನೆಲಮಂಗಲ ಶಾಸಕರು ಶ್ರೀನಿವಾಸ ಮೂರ್ತಿಗೂ ಗೊತ್ತಿತ್ತು, ಡಾಕ್ಟರ್ ಶ್ರೀನಿವಾಸ ಮೂರ್ತಿಗೂ ಗೊತ್ತಿತ್ತು, ನನಗೂ ಗೊತ್ತಿತ್ತು. ಏನು ಈಗ ನೆಲಮಂಗಲಕ್ಕೆ ಬಂದ್ರೆ ತುಮಕೂರು ಗ್ರಾಮಾಂತರಕ್ಕೆ ನೀರು ಬರಬೇಕು ಅಂತದ್ದು ಏನು ಉದ್ದೇಶ ಏನು ಅಂದ್ರೆ, ಈ ಭಾಗಕ್ಕೆ ನಮಗೆ ಬೇರೆ ಸೋರ್ಸ್ ಇಲ್ಲ. ಹೆಬ್ಬೂರು ಮತ್ತು ಗೂಳೂರು ಭಾಗಕ್ಕೆ ಈಗ ಏನು ಅವತ್ತು ನೀರೇನು ಸಿಗ್ತಾ ಇದೆಯೋ ಅದು ಎಲ್ಲ ಒಂದ್ ಕಡೆ ಶಾರ್ಟೇಜ್, ತುಂಬಾ ಶಾರ್ಟೇಜು, ಯಾವ ಕೆರೆಯನ್ನು ಕೂಡ ತುಂಬಿಸಕ್ ಆಗದಿರೋಂಥ ಪರಿಸ್ಥಿತಿ ಐತೆ. ಸೊ ಬೇರೆ ಯಾವ ಸೋರ್ಸ್ ಐತೆ ಅಂತ ಅಂದಾಗ ಮಾಧುಸ್ವಾಮಿಯವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವುದೇ ಕಾರಣಕ್ಕೂ ರೈತರ ವಿಚಾರ ಬಂದಾಗ ಅವ್ರು ಯಾವತ್ತೂ ಪಕ್ಷ ಮಾಡಿಲ್ಲ. ಅನುಕೂಲ ಆಗುತ್ತೆ ಅನ್ನುವಂಥದ್ದು ಆ ತಜ್ಞರು ವರದಿಯನ್ನು ತಗೊಂಡು ಅವರು ವೃಷಭಾವತಿ ಕೊಡಬೇಕು ತುಮಕೂರಿಗೆ ಅನ್ನುವಂಥದ್ದು. ಆಮೇಲೆ ನನ್ನ ಕೇಳಿದ್ರು ಮಾಧುಸ್ವಾಮಿಯವರು, ನಾನು ಭೇಟಿ ಮಾಡಿದ್ದೆ, ಅವರೇ ಪಟ್ಟಿ ತಗೊಂಡ್ರು, ಅವರು 7-8 ಕೊಟ್ಟಿದ್ರು. ನೀವು ಹುಡುಕಿ ಕೆರೆ ಯಾವ್ದಾದ್ರು ಬೇಕು ಅಂತ ಕೊಟ್ಟಾಗ ನಾನು ಒಂದು 29 ಕೆರೆ ಸೇರಿಸಿದ್ದು ಕೊಟ್ಟಿದ್ದು, ನಾನೇ ಪಟ್ಟಿ ಕೊಟ್ಟಿದ್ದು. ಈಗ ನಿನ್ನೆ ಸುರೇಶ್ ಗೌಡ ಅವ್ರ ಹೇಳಿಕೆ ನಾನು ಗಮನಿಸ್ತಾ ಇದ್ದೆ. ಗಮನಿಸ್ಬೇಕಾದ್ರೆ ಅವ್ರು ಹೇಳ್ತಿದ್ರು ಕುಡಿಯೋ ನೀರನ್ನ ಬಿಟ್ಟು ಹೆಬ್ಬೂರಂತ ಕೆರೆಗಳಿಗೆ ಅನ್ನುವಂಥದ್ದು ಚರ್ಚೆ ಆಯ್ತು. ಅದು ನಿಜ ಒಪ್ಕೋತೀನಿ ನಾನು, ಇಲ್ಲ ಅನ್ನಲ್ಲ. ಈಗ ಉದಾಹರಣೆಗೆ ನಮ್ಮ ಇದು ಯಾವುದು ಹೊನ್ನುಡಿಕೆ ಕೆರೆ ಆಗ್ಬೋದು ಅಥವಾ ನಾಗವಲ್ಲಿ ಕೆರೆ ಆಗ್ಬೋದು, ಇವೆಲ್ಲ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಇರುವಂಥದ್ದು. ಇವೆಲ್ಲ ಅಂತ ಕೆರೆಗಳನ್ನ ಬಿಟ್ಟು ಬೇರೆ ಕೆರೆಗಳ ತುಂಬಿಸೋದಕ್ಕೆ ನಾವು ಶಾಸಕರು ಹೊರಟ್ರೆ ಅದಕ್ಕೆ ನಾವು ಬೆಂಬಲಿಸ್ತೀವಿ, ಏನು ತೊಂದರೆ ಇಲ್ಲ ಅದಕ್ಕೆ.
ಓಕೆ ಸರ್, ಇಷ್ಟೊತ್ತು ಟೈಮ್ 9 ನ್ಯೂಸ್ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು sir.
Thank you, thank you.